ಎಲ್ರಿಗೂ ನಮಸ್ಕಾರ. ನಾನು ರಾಮಲಿಂಗಪ್ಪ ಅಂತ ಹೇಳ್ಬಿಟ್ಟು ಸ್ವರ್ಣಭೂಮಿ ಫೌಂಡೇಶನ್ನ ಅಧ್ಯಕ್ಷರು ಹಾಗೂ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಆಗಿದ್ದೀನಿ. ಏನು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಇದೇ ತಿಂಗಳ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾನುವಾರ ಏನು ಬೆಂಗಳೂರಿನ ಮತ್ತಿಕೆರೆಯಲ್ಲಿರ್ತಕ್ಕಂಥ ಸ್ಮೈಲ್ಸ್ ಆಸ್ಪತ್ರೆಯಿಂದ ಡಾಕ್ಟರ್ ಸಿ ಎಂ ಪರಮೇಶ್ವರ್ ಅವರ ನೇತೃತ್ವದಿಂದ ಈ ಒಂದು ಉಚಿತ ಪೈಲ್ಸ್ ತಪಾಸಣಾ ಶಿಬಿರವನ್ನು ಬಾಗೇಪಲ್ಲಿಯಲ್ಲಿ ಇಪ್ಪತ್ತೇಳನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ. ಬಾಗೇಪಲ್ಲಿಯಲ್ಲಿರ್ತಕ್ಕಂಥ ವಿಕಾಸ್ ಪಿ ಯು ಕಾಲೇಜಿನಲ್ಲಿ ಈ ಒಂದು ಉಚಿತ ಪೈಲ್ಸ್ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಏನು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಗೌ ಗುಡಿಬಂಡೆ ತಾಲೂಕು, ಚೇಳೂರು ತಾಲೂಕು, ಬಾಗೇಪಲ್ಲಿ ತಾಲೂಕಿನ ಮೂರೂ ತಾಲೂಕಿನ ಸಾರ್ವಜನಿಕ ಬಂಧುಗಳು ಈ ಒಂದು ವಿಶೇಷ ಉಚಿತ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ಈ ಒಂದು ರೋಗಿಗಳು ಯಾರಿದ್ದಾರೆ ಅವರು ಇದರ ಒಂದು ಸದುಪಯೋಗವನ್ನು ಪಡ್ಕೋಬೇಕಂತ ಹೇಳ್ಬಿಟ್ಟು ನನ್ನ ಸವಿನಯ ಪ್ರಾರ್ಥನೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಒಂದು ತಪಾಸಣಾ ಶಿಬಿರದಲ್ಲಿ ಹೆಣ್ಣು ಮಕ್ಕಳಿಗೆ ಸಪರೇಟಾಗಿ ಹೆಣ್ಣು ಮಕ್ಕಳಿಗೆ ಡಾಕ್ಟ್ರು ಬರ್ತಾರೆ, ಗಂಡಸರಿಗೆ ಗಂಡಸರು ಡಾಕ್ಟ್ರು, ಮೇಲ್ ಡಾಕ್ಟರ್ಸ್ ಇರ್ತಾರೆ. ಅದರಿಂದ ಯಾವುದೇ ಒಂದು ನಾಚಿಕೆ ಇಲ್ದಿರ ಹೆಣ್ಣು ಮಕ್ಕಳು ಕೂಡ ಈ ಒಂದು ಉಚಿತ ಶಿಬಿರದಲ್ಲಿ ಪಾಲ್ಗೊಂಡು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಯಾಕಂದರೆ ನಮ್ಮ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಕೂಡ ಈ ಒಂದು ಉಚಿತ ತಪಾಸಣೆಯನ್ನು ಅನುಕೂಲ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಸಾರ್ವಜನಿಕರಲ್ಲಿ ನಾನು ಮನವಿಯನ್ನು ಮಾಡ್ತಾಯಿದ್ದೀನಿ..